ಒಂದು ಹಳ್ಳಿಯಲ್ಲಿ ಸಣ್ಣ ಗುಬ್ಬಚ್ಚಿ ಕುಟುಂಬ ವಾಸಿಸುತ್ತಿತ್ತು. ಅಮ್ಮ, ಅಪ್ಪ, ಮುದ್ದಾದ ಚಿಕ್ಕ ಗುಬ್ಬಚ್ಚಿ ಮರಿಗಳು, ಆಲ್ ಹ್ಯಾಪಿ ಟುಗೆದರ್. ಬೆಳಗ್ಗೆ ಹಾಡು ಹಾಡುತ್ತಾ, ಹೊಲಗದ್ದೆಗಳಲ್ಲಿ ಹಾರಾಡುತ್ತಾ ಸುಂದರ ಜೀವನ ನಡೆಸುತ್ತಿದ್ದರು. ಆದರೆ ದಿನ ಕಳೆದಂತೆ ಆ ಹಳ್ಳಿಯ ಮಧ್ಯದಲ್ಲಿ ದೊಡ್ಡ ಮೊಬೈಲ್ ಟವರೊಂದನ್ನು ಕಟ್ಟಲಾಯಿತು. ಅದು ದಿನದಿನಕ್ಕೂ ಹೊಳೆಯುತ್ತಾ ಅಲ್ಲಿ ಅಲೆಗಳು ಹರಡತೊಡಗಿದವು. ಮೊದಲಿಗೆ ಜನರು ಇದನ್ನು ಗಮನಿಸಲಿಲ್ಲ. ಆದರೆ ಗುಬ್ಬಚ್ಚಿಗಳ ಜೀವನದಲ್ಲಿ ಬದಲಾವಣೆ ಶುರುವಾಯಿತು. ಅಮ್ಮ ಗುಬ್ಬಚ್ಚಿ ಗೂಡಿಗೆ ಹಾರಿಕೊಂಡು ಬರಲು ಕಷ್ಟಪಟ್ಟಳು. ಚಿಕ್ಕ ಮರಿಗಳು ಅಸ್ವಸ್ಥರಾಗತೊಡಗಿದರು. ಒಂದು ದಿನ ಚಿಕ್ಕ ಮರಿಗಳು ಒಂದೊಂದು ಸತ್ತು ಹೋದವು. ಅಪ್ಪ ಗುಬ್ಬಚ್ಚಿಯು ತೀವ್ರವಾಗಿ ಅಸ್ವಸ್ಥನಾದ. ಕೊನೆಗೆ ಆ ಕುಟುಂಬದಲ್ಲಿ ಉಳಿದದ್ದು ಒಬ್ಬಳೇ, ಆ ಮುದ್ದಾದ ತಾಯಿ ಗುಬ್ಬಚ್ಚಿ. ಅವಳು ಅತ್ತಳು, ನೊಂದುಕೊಂಡಳು, ಆದರೆ ಮೌನವಾಗಿರಲಿಲ್ಲ. ಆಕೆಯ ಕಣ್ಣಲ್ಲಿ ಕಣ್ಣೀರು ತುಂಬಿ ಜನರ ಮನೆಯ ಮೇಲ್ಛಾವಣಿಯ ಬಳಿ ಕುಳಿತು ಕೂಗಿದಳು. ಜನರಿಗೆ ಇದರ ಮೂಕವೇದನೆ ಅರ್ಥವಾಗಲಿಲ್ಲ. ನಂತರ ಗುಬ್ಬಚ್ಚಿಯವರ ಮನೆ ಮನೆಗೆ ಹಾರಿ ಹೋಗಿ ತನಗಾದ ನೋವನ್ನು ತೋಡಿಕೊಂಡಿತು. ಓ ಮಾನವರೇ, ನಿಮ್ಮ ಖುಷಿಗೋಸ್ಕರ ಪ್ರಕೃತಿಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದೀರಾ? ಇಂದು ನಿಮ್ಮ ಮೊಬೈಲ್ ಟವರ್ನಿಂದ ಬಂದ ರೇಡಿಯೇಷನ್ನಿಂದ ನಾನಿಂದು ನನ್ನ ಸಂಸಾರವನ್ನೇ ಕಳೆದುಕೊಂಡೆ. ಈ ಪ್ರಕೃತಿಯೇನು ನಿಮ್ಮ ಮಾವನ ಮನೆ ಎಂಬಂತೆ ನಿಮ್ಮ ಮನಸ್ಸಿಗೆ ಬಂದ ಹಾಗೆ ನಡೆದುಕೊಳ್ಳುತ್ತಿದ್ದೀರಿ? ಇದು ನಮ್ಮಂತಹ ಪಕ್ಷಿಗಳು, ಪ್ರಾಣಿಗಳು, ಜಲಚರ, ಹುಳಹುಪ್ಪಟಿ ಕೀಟಗಳು, ಮರಗಳು, ಹೀಗೆ ನಮ್ಮೆಲ್ಲರಿಗೂ ಬದುಕುವ ಹಕ್ಕಿದೆ. ಇಂದು ನಿಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರಿದೆ. ಹಲವಾರು ರೀತಿಯ ಅನಾರೋಗ್ಯಕ್ಕೆ ನೀವು ಕೂಡ ತುತ್ತಾಗುತ್ತಿರುವುದನ್ನು ಮರೆಯಬೇಡಿ. ನೀವು ನಮ್ಮನ್ನೇ ಹಾಳು ಮಾಡಿದರೆ ನಿಮ್ಮ ಭವಿಷ್ಯವೂ ಹಾಳಾಗುತ್ತದೆ. ನಾವು ಪಕ್ಷಿಗಳು ಪ್ರಕೃತಿಯ ಸಮತೋಲನ ಕಾಪಾಡುತ್ತೇವೆ. ನಿಮ್ಮ ಮಕ್ಕಳು ಸಂತೋಷವಾಗಿ ಬದುಕಬೇಕಾದರೆ ನಮ್ಮನ್ನೂ ಬದುಕಲು ಬಿಡಿ. ಅನಗತ್ಯ ಟವರ್ಗಳನ್ನು ನಿಲ್ಲಿಸಿ ಪ್ರಕೃತಿಯನ್ನು ರಕ್ಷಿಸಿ. ಅವಳ ದುಃಖಭರಿತ ಕೂಗು ಹಳ್ಳಿಯ ಜನರ ಹೃದಯವನ್ನು ಮುಟ್ಟಿತು. ಅವರು ಸೇರಿ ನಿರ್ಧಾರ ತೆಗೆದುಕೊಂಡರು. ಅನಗತ್ಯ ಮೊಬೈಲ್ ಟವರ್ಗಳನ್ನು ತೆಗೆದುಹಾಕಿ ಹಳ್ಳಿಯನ್ನು ಹಸಿರುಗಾವಲು ಮಾಡುವುದೆಂದು ಪ್ರತಿ ಮನೆಯಲ್ಲಿ ಗಿಡಮರಗಳನ್ನು ಬೆಳೆಸಲು ಶುರು ಮಾಡಿದರು. ಪಕ್ಷಿಗಳಿಗೆ ಬಾಯಾರಿಕೆ ಹಾಗೂ ಹಸಿವನ್ನು ನೀಗಿಸಲು ನೀರು, ಆಹಾರವನ್ನು ಕೊಟ್ಟರು. ಅವುಗಳ ಜೊತೆ ಸ್ನೇಹಯುತವಾಗಿ ಬಾಳತೊಡಗಿದರು. ಸ್ವಲ್ಪ ಸಮಯದ ನಂತರ ಮತ್ತೆ ಗುಬ್ಬಚ್ಚಿಗಳು ಹಳ್ಳಿಯಲ್ಲಿ ಹಾರಾಡತೊಡಗಿದವು. ಮಕ್ಕಳು ಅವುಗಳ ಜೊತೆ ಆಟವಾಡಿದರು. ನೀತಿ: ಪ್ರಕೃತಿ ನಮ್ಮ ಕುಟುಂಬದಂತೆಯೇ. ನಾವು ಅದನ್ನು ಹಾಳು ಮಾಡಿದರೆ ನಮ್ಮದೇ ಭವಿಷ್ಯ ಕತ್ತಲಾಗ್ತದೆ. ಹಕ್ಕಿಗಳನ್ನು, ಮರಗಳನ್ನು, ಪ್ರಾಣಿಗಳನ್ನು ಕಾಪಾಡಿದರೆ ಮಾತ್ರ ನಮ್ಮ ಜೀವನ ಸುರಕ್ಷಿತ. ಈ ಕತೆ ನಿಮ್ಗೆ ಇಷ್ಟ ಆಯ್ತಾ? ಹಾಗಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಇನ್ನಷ್ಟು ಜನರಿಗೆ ತಿಳಿಯಲು ವಿಡಿಯೋ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.